ಜೀ ಪವರ್ನ ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಹೊರಬಿದ್ದ ಸ್ಪರ್ಧಿಯೊಬ್ಬರು ಶೋ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡಿದರು. ಈ ಸ್ಪರ್ಧಿಗೆ ಈ ಹಿಂದಿನ ಪ್ಯಾಟೆ ಹುಡ್ಗೀರ್ ಹಳ್ಳಿ ಲೈಫ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿ ಖ್ಯಾತಿ ಪಡೆದ ಕೋಳಿ ರಮ್ಯಾ ಸಖತ್ತಾಗಿ ಜಾಡಿಸಿರುವ ವಿಡಿಯೋ ವೈರಲ್ ಆಗಿದೆ.
ಹಳ್ಳಿ ಪವರ್ ಅನ್ನೋ ರಿಯಾಲಿಟಿ ಶೋ ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಎಲಿಮಿನೇಟ್ ಆಗಿ ಬಂದಿರೋ ಕಂಟೆಸ್ಟೆಂಟ್ ಹೊರಗಡೆ ಕುತ್ಕೊಂಡು ಶೋ ಬಗ್ಗೆ ಬ್ಲೇಮ್ ಮಾಡ್ತಿದ್ದಾರೆ. ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ಸೀಸನ್ 1 ನಲ್ಲಿ ನಾನು ಒನ್ ಆಫ್ the contestant ಆಗಿದೆ. ಈಗಲೂ ಜನ ನನ್ನನ್ನು ಕೋಳಿ ರಮ್ಯ ಅಂತಾನೆ ಕರೆಯೋದು. ಅಷ್ಟು ಪಾಪ್ಯುಲಾರಿಟಿ ನಂಗೆ ಆ ಶೋ ಇಂದ ಸಿಕ್ಕಿದೆ. ಈ ತರ ರಿಯಾಲಿಟಿ ಶೋ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಒಂದ್ ಜಾಗದಲ್ಲಿ ಆಡಿಷನ್ ಅಂತ ಫಿಕ್ಸ್ ಮಾಡಿ, ನಿಮ್ಗೆ ಇಷ್ಟ ಆದ್ರೆ ಬನ್ನಿ ಅಂತಾರೆ. ಯಾರು ನಿಮ್ ಕಾಲಿಟ್ಕೊಂಡು ಫೋರ್ಸ್ಫುಲ್ಲಿ ನೀನ್ ಬರ್ಲೇಬೇಕು, ನೀನ್ ಬರ್ಲಿಲ್ಲ ಅಂದ್ರೆ ಶೋನೇ ನಡೆಯಲ್ಲ ಅಂತ ಬೆಗ್ ಮಾಡ್ಕೊಳ್ಳೋದಿಲ್ಲ ಅಥವಾ ಥ್ರೆಟನ್ ಮಾಡಲ್ಲ. ನೀನ್ ಬರ್ಲಿಲ್ಲ ಅಂದ್ರೆ ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ಹೆದರ್ಸೋದಿಲ್ಲ. ನಿಮ್ಗೆ ಇಷ್ಟ ಇರುತ್ತೆ, ಪಾಪ್ಯುಲಾರಿಟಿ ಬೇಕಾಗಿರುತ್ತೆ. ಇನ್ನು TRPಗೋಸ್ಕರ ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ ಅಂತ ಹೇಳ್ತಿದ್ದೆ. TRP ಇಲ್ಲ ಅಂದ್ರೆ ಯಾವ ರಿಯಾಲಿಟಿ ಶೋನೂ ಇಲ್ಲ, ಯಾವ ಸೀರಿಯಲ್ ಇಲ್ಲ. ಎಲ್ಲ ವೈಂಡ್ ಅಪ್ ಮಾಡ್ಕೊಂಡು ಮನೆಗೆ ಹೋಗ್ಬೇಕಾಗತ್ತೆ ಅಷ್ಟೇ. ನನ್ಗೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಒಂದ್ ಗಾದೆ ನೆನಪಾಗ್ತದೆ, ಕೈಯಲ್ಲಿ ಆಗ್ದಿರೋನು ಮೈಯೆಲ್ಲ ಪರ್ಚ್ಕೊಂಡಂತೆ.